ನಾನು ಈ ಚುನಾವಣೆ ಜನರಲ್ಲಿ ಮತ ಕೇಳಿದ್ದೀನಿ, ಬಹುಮತ ಬಂದಿರಲಿಲ್ಲ. ಅನಿವಾರ್ಯ, ಇಲ್ಲಿ ಯಾರಿಗೂ ಬಹುಮತ ಇಲ್ಲ. ಯಾವ್ದಾರ ಒಂದು ಪಕ್ಷಕ್ಕೆ ಸ್ಪಷ್ಟ ಬಹುಮತ ಇತ್ತು ಅಂದ್ರೆ ಅವಾಗ ಅದು ಆಗ್ತದೆ. ಇದು ಅನಿವಾರ್ಯ. ಈ ನಗರದ ಜನರ ಮ್ಯಾಂಡೇಟ್ ಹೆಂಗದ? ಈ ನಗರದ ಜನ 23ರಲ್ಲಿ 12ಕ್ಕೆ ಒಂದೇ ಪಕ್ಷ ಗೆಲ್ಸಿದ್ರು, ಅದನ್ನ ಡಿಸ್ಪ್ಲೇಸ್ ಮಾಡಿದ್ದೀವಿ ಅಂದ್ರೆ yes, we will agree. But ಈ ಜನರ ತ್ರಿಕೋಶ ಸ್ಥಿತಿ, ಈ ಪುರಸಭೆಯನ್ನ ನಿರ್ಮಾಣ ಮಾಡಿದವರು ಈ ನಗರದ ನಗರವಾಸಿಗಳು. ಅವರೇ ಅವತ್ತು ಒಂದು ಸ್ಪಷ್ಟ ಮ್ಯಾಂಡೇಟ್ ಏನಾರ 12 ಒಂದು ಪಕ್ಷಕ್ಕೆ ಕೊಟ್ಟಿದ್ರಂದ್ರೆ ನಾನು ಇಲ್ಲ ಕೈ ಹಾಕ್ತೀನಿ, ಯಾವ ಕಾಲಕ್ಕೂ ಕೈ ಹಾಕೋದು. ನಾನು ಪ್ರಜಾಪ್ರಭುತ್ವವಾದಿನೇ ಇದೀನೋ, ಅದನ್ನು ಕೊನೆತನ ಉಳಿಸೋದಿಲ್ಲ. ಆದ್ರೆ 12 ಜನ ಅವ್ರು ಮ್ಯಾಂಡೇಟೇ ಕೊಡ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನೀವು ಮತ್ತೊಬ್ಬರ ಸಹಾಯ ತಗೋಬೇಕಾಗ್ತದೆ. ಇಲ್ಲಿ ಒಂದೇ ಪಕ್ಷದ ಮೇಲೆ ಅಧಿಕಾರ ಬರಲಾರ್ದಂತ ಸ್ಥಿತಿ ಈ ನಗರದ ಜನ ನಿರ್ಮಾಣ ಮಾಡಿದ್ದಾರೆ. ನಾನು ಅವರಿಗೆ ಮತದಾನ ಸಂದರ್ಭದಲ್ಲಿ ಹೇಳಿದೆ, ನೀವು ಯಾರಿಗಾರ ಮತ ಹಾಕಿ, ಆದ್ರೆ ಸ್ಪಷ್ಟ ಬಹುಮತ ಕೊಡ್ತಕ್ಕಂಥ ಪ್ರಯತ್ನ. ಇವತ್ತು ನೋಡಿಲ್ಲ, ಕರ್ನಾಟಕದ ರಾಜ್ಯದಾಗ ತಮ್ಮ ಸ್ವಯಂ ಪ್ರೇರಣೆಯಿಂದ ನಿಂಬಾಜಿ ರಾಠೋಡ್ ಅವರಿಗೆ ಅಧ್ಯಕ್ಷನಾಗಿ ಮಾಡಲಿಕ್ಕೆ ಪ್ರಪೋಸ್ ಮಾಡಿ ಅವರ ಆಯ್ಕೆಗೆ ಪ್ರಮುಖ ಕಾರಣರಾಗಿದ್ದಾರೆ. ಅವರ ನಿಷ್ಠೆ, ಪಕ್ಷ ನಿಷ್ಠೆಯನ್ನ ಮತ್ತು ಅವರ ತ್ಯಾಗವನ್ನ ಕಾಂಗ್ರೆಸ್ ಪಕ್ಷ, ಕರ್ನಾಟಕ ಸರ್ಕಾರದ ಪರವಾಗಿ, ಕಾಂಗ್ರೆಸ್ ನೇತೃತ್ವ ಸರ್ಕಾರದ ಪರವಾಗಿ ನಾನು ಅವರನ್ನ ಅಭಿನಂದಿಸ್ತೀನಿ. ಅವರ ಉದಾರ ಮನಸ್ಸು. ಅವ್ರು ನನಗೆ ಹೇಳಿದ್ದೇನೆಂದ್ರೆ, ನಗರದ ಎಲ್ಲ ಸಮುದಾಯಗಳಿಗೆ ನೀವು ಅವಕಾಶ ಕೊಟ್ಟಿದ್ದೀರಿ, ನಿಮ್ಮ ಸೋಷಿಯಲ್ ಇಂಜಿನಿಯರಿಂಗ್, ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಆಕಾಂಕ್ಷಿ ಇದ್ರೂ ಸಹಿತ ಆ ನ್ಯಾಯದ ಪರವಾಗಿ ನಾವು ಸಹಾಯ ಮಾಡಬೇಕಾಗ್ತಕ್ಕಂಥ ವಿಶಾಲವಾದಂಥ ಮನೋಭಾವನೆಯನ್ನ ನಾವೆಲ್ಲ ಇವತ್ತು ಗೌರವಿಸಬೇಕಾಗ್ತದೆ. ಯಾಕಂತ ಕೇಳಿದ್ರೆ, ಇಂಡಿ ಪುರಸಭೆಯಲ್ಲಿ ಕಳೆದ 11 ವರ್ಷ 4 ತಿಂಗಳ ನನ್ನ ಅವಧಿಯಲ್ಲಿ 13ರಿಂದ 24 ಆಗಸ್ಟ್ 26ನೇ ತಾರೀಕಿನವರೆಗೆ ಈ ಭಾಗದ ಜನ, ಈ ನಗರದ ಜನ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರೇನು ಆಶೀರ್ವಾದ ಮಾಡಿ ನನಗೆ ಅವಕಾಶ ಕೊಟ್ಟಿದ್ರು, ಅದರ ಪ್ರತಿಫಲವಾಗಿ ತಾಲೂಕಿನಲ್ಲಿಯೂ ಸಹಿತ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, APMC, KMF, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಅನೇಕ ಸ್ಥಾನಮಾನಗಳನ್ನು ಅನೇಕ ಸಮುದಾಯಗಳಿಗೆ ನಾವು ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಅದೇ ರೀತಿ ಇಂಡಿ ಪುರಸಭೆಯಲ್ಲೂ ಸಹಿತ ನಾವು ಮೊದಲಿಗೆ ಜನರಲ್ದೊಳಗೆ ಒಂದು ಪ್ರಮುಖ ಸಮುದಾಯದ ಶ್ರೀ ಶ್ರೀಕಾಂತ್ ಕುಡಿಗನೂರು ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅವಾಗ ಉಪಾಧ್ಯಕ್ಷರಾಗಿ ಅಲ್ಪಸಂಖ್ಯಾತ ಸಮುದಾಯದ ಉಸ್ಮಾನ್ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಎರಡನೇ ಅವಧಿಯಲ್ಲಿ ಎರಡನೇ ಬಾರಿಗೆ ಒಂದು ಅವಕಾಶ ಬಂದಾಕ್ರೆ, ಮತ್ತೊಂದು ಚುನಾವಣೆ ಬಂದಾಕ್ರೆ ಮೂಲ ಅಸ್ಪೃಶ್ಯರು ತಾಯಿ ಶ್ರೀಮತಿ ಕಾಳೆ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿವಿ. ಮೂಲ ಅಸ್ಪೃಶ್ಯರಿಗೆ ನಾವು ಅವಕಾಶವನ್ನು ಮಾಡ್ಬೇಕಂತೇಳಿ ಅವಾಗ ಆ ಒಂದು ಅವಕಾಶಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಅದರ ನಂತರ ಪುರಸಭೆ ಚುನಾವಣೆಯಲ್ಲಿ ಈ ಟರ್ಮ್ ಒಳಗೆ ಬಂದಂಥ ಸಂದರ್ಭದಲ್ಲಿ ಹಿಂದುಳಿದ ವರ್ಗಕ್ಕೆ ವಿಶೇಷವಾಗಿ ಸೋದರಿ ಶ್ರೀಮತಿ ಪೂಜಾರಿ ಅವರು, ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಅದಕ್ಕೆ ಸಹಾಯ ಸಹಕಾರ ಮಾಡಿದವರು ಅತ್ಯಂತ ಹಿರಿಯ ಜೀವಿ ತಾಯಿ ಕುಂಬಾರ್ ಅವರು. ಅವಾಗೂ ಸಹಿತ ಅವರು ಪ್ರತಿಸ್ಪರ್ಧಿ ಇದ್ರು. ಅವರು ಅವರೇ ವಿಶಾಲ ಮನಸ್ಸಿನಿಂದ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಸಹಿತ ಉಪಾಧ್ಯಕ್ಷರನ್ನಾಗಿ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ಶ್ರೀ ಇಸ್ಮಾಯಿಲ್ ಅರಬ್ ಅವರಿಗೆ ಅವಕಾಶ ಮಾಡಿದ್ವಿ ಎಲ್ಲರೂ ಕೂಡಿ. ಅದರ ನಂತರ ಇವತ್ತು ಮತ್ತೆ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ SC ಮತ್ತು ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕಿತ್ತು. ಅಧ್ಯಕ್ಷ ಸ್ಥಾನದಲ್ಲಿ ನಾನು ಮೊದಲು ಹೇಳಿದಾಗೆ ತಿಮ್ಮಾಜಿ ರಾಠೋಡ್ ಅವರಿಗೆ ಶ್ರೀ ಭೀಮಾಶಂಕರ್ ಮೂರ್ಮನ್ ಅವರು ಮತ್ತು ಉಮೇಶ್ ದೇಗ್ನಾಳ್ ಅವರು, ಅವರ ವಿಶೇಷ ಸಹಕಾರ ಮತ್ತು ತ್ಯಾಗದಿಂದ ಮತ್ತು ಎಲ್ಲ ಸದಸ್ಯರ ವಿಶೇಷವಾದಂಥ ಸಹಾಯದಿಂದ ಇವತ್ತು ಅವರು ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ಈ ನಗರದ ಒಬ್ಬ ಹಿರಿಯ ಜೀವಿ ಶ್ರೀ ಜಹಾಂಗೀರ್ ಮಾಲಕ್ ಸೌದಾಗರ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಲಿಕ್ಕೆ ಪ್ರಪೋಸ್ ಮಾಡಿದವರು ಯಾರು ಅಂದರೆ ನಮ್ಮ ಸೋದರಿ ಕರ್ಕಟ್ಟಿ ಅವರು. ಆ ತಂಗಿಯ ಸಹಾಯದಿಂದ ನಾನು ಆ್ಯಕ್ಚುಲಿ ಅವ್ರಿಗೆ ಮಾಡ್ಬೇಕಂತ ನಾವೆಲ್ಲ ನಿರ್ಣಯ ಮಾಡಿದ್ವಿ. ಎಲ್ಲ ಸದಸ್ಯರ ಒಮ್ಮತದ ನಿರ್ಣಯ ಇತ್ತು. ಆದರೆ ಅವರೇ ತ್ಯಾಗ ಮಾಡಿ, ಇಲ್ಲ ನೀವು ಅವ್ರಿಗೆ ಸಹಾಯ ಮಾಡ್ರಿ ಅಂತೇಳಿ, ಅವರು ಹಿರಿಯರದಾರ, ಅವ್ರಿಗೊಂದು ಅವಕಾಶ ಕೊಡ್ರಿ ಅಂತಕ್ಕಂಥ ಅವರ ಸಲಹೆಯ ಮೇರೆಗೆ ಮತ್ತು ಎಲ್ಲ ಸದಸ್ಯರ ಅಭಿಪ್ರಾಯದ ಮೇರೆಗೆ ಇವತ್ತು ಹಿರಿಯರಾಗಿರ್ತಕ್ಕಂಥ ಜಹಾಂಗೀರ್ ಮಾಲಕ್ ಸೌದಾಗರ್ ಅವ್ರನ್ನ ಈ ನಗರದ ಒಬ್ಬ ಅತ್ಯಂತ ಹಿರಿಯ ಮತ್ತು ಸೌಜನ್ಯ ಜೀವಿ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇದಕ್ಕೆ ವಿಶೇಷವಾಗಿ ಸಹಾಯ ಮಾಡಿರ್ತಕ್ಕಂಥ ಅನೇಕ ದಿನಗಳಿಂದ ಪರೋಕ್ಷವಾಗಿ ಅಪರೋಕ್ಷವಾಗಿ ನಮಗೇನು ಸಹಾಯ ಮಾಡಿದಾರ ಎಲ್ಲ ಗೌರವಾನ್ವಿತ ಸದಸ್ಯರನ್ನ ಮತ್ತು ಈ ಭಾಗದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಮತ್ತು ಎಲ್ಲ ಕಾರ್ಯಕರ್ತರನ್ನ ನಾನು ಇವತ್ತು ಅಭಿನಂದಿಸ್ತೀನಿ. ಇದೊಂದು ಟೀಮ್ ವರ್ಕ್ ಆಗಿ 25ರಲ್ಲಿ 15 ಮತಗಳು ಒಂದು ಕಡೆ ಬರಬೇಕಾದ್ರೆ ಬೇರೆ ಪಕ್ಷದಿಂದ ಬಂದು ಇವತ್ತು ನಮಗೆ ಸಹಾಯ ಮಾಡಿದ್ದಾರೆ. ಅನೇಕ ಪ್ರತಿಷ್ಠಿತ ಅನೇಕರು ಇವತ್ತು ನಮಗೆ ಸಹಾಯ ಮಾಡಿದ್ದಾರೆ, ಅವರೆಲ್ಲರನ್ನ ನಾನು ಸ್ಮರಣೆ ಮಾಡ್ತೀನಿ.